ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಪೊಟ್ಯಾಟೊ ಅಂದರೆ ಆಲೂಗಡ್ಡೆ, ಹಾಲು ಇತ್ಯಾದಿ ಹೆಸರನ್ನು ಕರೀತಾರೆ ಇದನ್ನು. ಇದು ಇದರಿಂದ ನಾನಾ ರೀತಿಯ ತ್ಯಾಜ್ಯಗಳು ಮಾಡ್ತಾರೆ. ಆದರೆ ನಮ್ಮ ಪ್ರಕೃತಿ ವೈದ್ಯ ಪ್ರಕಾರ ಇದು ನಾನಾ ರೀತಿಯ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ. ಮೊದಲನೇದಾಗಿ ಈ ಫೇಸ್ ಪ್ಯಾಕ್ ಅಂತಾರೆ, ಅಂದರೆ ಮುಖಕ್ಕೆ ಅಂದವನ್ನು ಕೊಡುವಂತಹ ಒಂದು ಇದು. ಇದನ್ನು ಹೊಟ್ಟೆ ಸಮೇತ ಚೆನ್ನಾಗಿ ತೊಳೆದ್ಬಿಟ್ಟು ಹೊಟ್ಟೆ ಸಮೇತ ಚೆನ್ನ ಚೆನ್ನಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಚೆನ್ನಾಗಿ ಇದು ಮಾಡಿ ಮಿಕ್ಸಿ ಹಾಕ್ಕೊಂಡು ಆ ಪೇಸ್ಟನ್ನು ಈ ಮುಖಕ್ಕೆ ಅಪ್ಲೈ ಮಾಡ್ಕೊತ ಬಂದರೆ ಆ ಅನೇಕ ರೀತಿಯ ಡಾಟ್ಸ್ ಅಂತೀವಲ್ಲ, ಡಾಟ್ಸು, ಅನೇಕ ರೀತಿಯ ಕೆಲವು ಸ್ಪಾಟ್ಸು, ಬ್ಲ್ಯಾಕ್ ಸ್ಪಾಟ್ಸ್ ಇವೆಲ್ಲ ತೆಗೆಯುತ್ತೆ, ಬ್ಲೀಚಿಂಗ್ ಮಾಡ್ತದೆ ಇದು. ಅಲ್ಲದೇ ನಮ್ಮ ಅನೇಕ ಆಹಾರ ವಿಹಾರಗಳಿಂದ ಈ ಮೊಣಕಾಲು ನೋವುತ್ತದೆ. ಮೊಣಕಾಲು ನೋವಿದಾಗ ಈ ಮೊಣಕಾಲಿಗೆ ಸಹ ಇದು ಇದೇ ಪೇಸ್ಟನ್ನು, ಅಂದರೆ ಅದೇನು ಮಾಡಬೇಕು, ಬೇಯಿಸ್ಬೇಕು. ಅದನ್ನು ಚೆನ್ನಾಗಿ ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಎಗೇನ್ ಅದನ್ನು ಗಟ್ಟಿಯಾದ ಒಂದು ಪೇಸ್ಟ್ ಮಾಡಿಕೊಂಡು ಎಲ್ಲಿ ನೋವು ಬರ್ತದೋ ಅಲ್ಲಿ ಅಪ್ಲೈ ಮಾಡ್ಕೊತ ಬಂದರೆ ಅದು ನೋವು ನಿವಾರಕ ಆಯಿತು. ನೋವನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಮತ್ತು ಈ ಆಲೂಗಡ್ಡೆಯನ್ನು ಸಣ್ಣ ಸಣ್ಣ ಸ್ಲ್ಯಾಬ್ಸ್ ಥರ ಮಾಡಿ, ರೌಂಡಿಗೆ ಸ್ಲ್ಯಾಬ್ಸ್ ಮಾಡಿ ಈ ಕಣ್ಣಿಗೆ ಹಾಕ್ಕೊಂತ ಬಂದರೆ ಅದು ಅಷ್ಟೇ ಕಣ್ಣಿನ ಒಂದು ತಂಪು ಮಾಡುತ್ತೆ. ಮತ್ತು ಆ ಕಣ್ಣು ಸುತ್ತಲೂ ಕಪ್ಪಗಿರ್ತದಲ್ಲ, ಅದನ್ನು ತೆಗೆಯೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇಂತಹ ಒಂದು ಉಪಯೋಗಕಾರಿ ನಮ್ಮ ಆಲೂಗಡ್ಡೆಲಿರೋದ್ರಿಂದ ನಾವು ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೋಬೇಕು. ಇದು ಉಪಯೋಗಿಸ್ಕೊಳ್ಳೋದ್ರಿಂದ ಯಾವುದೇ ರಾಸಾಯನಿಕ ಇಲ್ಲ, ಮತ್ತು ಯಾವುದೇ ರೀತಿಯ ಇದರಲ್ಲಿ ಸೈಡ್ ಎಫೆಕ್ಟ್ ಇಲ್ಲ. ಕಾರಣ ಇದು ಸಸ್ಯದಿಂದ ಲೈವ್ ಸಸ್ಯದಿಂದ ಬಂದಿರತಕ್ಕಂತಹ ಒಂದು ಗಡ್ಡೆ ಆಗಿರುತ್ತೆ. ಆದ್ದರಿಂದ ಇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಕಾರಣ ನಾವು ಸೇವನೆ ಮಾಡ್ತೀವಲ್ಲ, ಅದೇ ಥರ ನಮ್ಮ ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೂ ಸಹ ತೊಂದರೆ ಇಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡಿಕೊಳ್ಳಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.